ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸಾಹಿತಿಗಳಲ್ಲಿ ಸಂಶೋಧನಾತ್ಮಕ ಗುಣಗಳಿರಲಿ, ಬಂಗಾರಶೆಟ್ಟರ್ ಹೇಳಿಕೆ. ಇಂದಿನ ಬರಹ ನಾಳಿನ ಇತಿಹಾಸವಾಗುವ ಹಿನ್ನೆಲೆಯಲ್ಲಿ ಬರಹಗಾರರು, ಲೇಖಕರು ತಾವು ಬರೆಯುವ ಸಾಹಿತ್ಯದಲ್ಲಿ ಸಂಶೋಧನಾತ್ಮಕ ವಿಷಯಗಳನ್ನು ಕ್ರೋಢೀಕರಿಸಿಕೊಂಡು ಬರೆದರೆ ಅದು ಮುಂದೊಂದು ದಿನ ಇತಿಹಾಸ ಪೂರಕ ಸಾಹಿತ್ಯವಾಗಿ ಹೊರಹೊಮ್ಮಲು ಸಾಧ್ಯ ಎಂದು ಅಖಿಲ ಭಾರತ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಉಪಾಧ್ಯಕ್ಷ ವೀರೇಶ್ ಬಂಗಾರಶೆಟ್ಟರ್ ಅವರು ಹೇಳಿದರು. ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದ ನಿಸರ್ಗ ಸಂಗೀತ ಶಾಲೆಯಲ್ಲಿ ಭಾನುವಾರ ಅಖಿಲ ಭಾರತ ಸಾಹಿತ್ಯ ಪರಿಷತ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ತಾಲೂಕಿಗೊಬ್ಬ ಸಾಹಿತಿ ಸನ್ಮಾನ ಕಾರ್ಯಕ್ರಮದಲ್ಲಿ ಲೇಖಕ ಕಿಶನ್ ರಾವ್ ಕುಲಕರ್ಣಿ ಅವರನ್ನು ಸನ್ಮಾನಿಸಿ ಮಾತನಾಡಿದರು. ರಾಜ್ಯದಲ್ಲಿ ಜಿಲ್ಲೆಯ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಇತಿಹಾಸ ರಾಜ್ಯದಲ್ಲಿ ಗುರುತಿಸಿಕೊಳ್ಳಲು ಲೇಖಕ ಕಿಶನ್ ರಾವ್ ಕುಲಕರ್ಣಿಯವರು ಬರೆದ ಸಾವಿರಾರು ಲೇಖನಗಳು ಕಾರಣವಾಗಿರುವ ಹಿನ್ನೆಲೆಯಲ್ಲಿ ಈ ಸನ್ಮಾನಕ್ಕೆ ಅವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು ಎಂದು ಹೇಳಿದರು. ಬಸವರಾಜ್ ಚಿನಿವಾಲರ್ ಮಾತನಾಡಿ, ಸಂಗೀತ, ಸಾಹಿತ್ಯ, ರಂಗಕಲೆಯಲ್ಲಿ ಹೆಸರು ಮಾಡಿರುವ ಹನುಮಸಾಗರದಲ್ಲಿ ಕಲಾವಿದರಿಗೆ ಹಾಗೂ ಸಾಹಿತಿಗಳಿಗೆ ಪ್ರೋತ್ಸಾಹ ನೀಡುವ ಜನ ಇರುವ ಕಾರಣಕ್ಕೆ ಇಲ್ಲಿ ಸಾಧಕರು ಬೆಳೆಯಲು ಸಾಧ್ಯವಾಗಿದೆ ಎಂದು ಹೇಳಿದರು. ತಾಲೂಕು ಘಟಕದ ಅಧ್ಯಕ್ಷ ನಾಗರಾಜ್ ಪಟ್ಟಣಶೆಟ್ಟಿ ಮಾತನಾಡಿ, ಭಾರತೀಯ ಸಂಸ್ಕೃತಿ ಹಾಗೂ ಸಂಸ್ಕಾರವನ್ನು ಪಸರಿಸುವುದು ಸೇರಿದಂತೆ ನಾಡಿನ ಸಾಹಿತಿಗಳನ್ನು ಹಾಗೂ ಸಾಹಿತ್ಯ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವುದು ಹಾಗೂ ನಾಡಿನ ಜನಪದ, ಶಿಕ್ಷಣ, ರಂಗ, ಸಂಗೀತ ಕ್ಷೇತ್ರವನ್ನು ಬಲಪಡಿಸುವ ಉದ್ದೇಶವನ್ನು ಅಖಿಲ ಭಾರತ ಸಾಹಿತ್ಯ ಪರಿಷತ್ ಹೊಂದಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರುದ್ರಗೌಡ ಗೌಡಪ್ಪನವರ ಅಧ್ಯಕ್ಷತೆ ವಹಿಸಿದ್ದರು. ನಿಸರ್ಗ ಸಂಗೀತ ಶಾಲೆಯ ಅಧ್ಯಕ್ಷ ಮಲ್ಲಯ್ಯ ಕೋಮಾರಿ, ಚಂದಪ್ಪ ಹಕ್ಕಿ, ಭರತೇಶ್ ಜೋಶಿ, ಕಿಶನ್ ರಾವ್ ಕುಲಕರ್ಣಿ ಮಾತನಾಡಿದರು. ಮುಖಂಡರಾದ ಬಸವರಾಜ್ ಹಳ್ಳೂರ್, ಮಹಂತೇಶ್ ಅಗಸಿಮುಂದಿನ್, ವಿಶ್ವನಾಥ್ ಕನ್ನೂರ್, ಪ್ರಶಾಂತ್ ಗಡಾದ್, ಪೂಜಾ ಗಡಾದ್, ಶ್ರೀರಂಗ, ಮಂಜುನಾಥ್ ಗುಳೇದಗುಡ್ಡ, ಶ್ರೀನಿವಾಸ್ ಜಹಗೀರ್ದಾರ್, ಏಕನಾಥ್ ಮೆದಿಕೇರಿ, ವಸಂತ ಸಿನ್ನೂರ್, ಪರಮೇಶ್ವರಪ್ಪ, ಶರಣಪ್ಪ ಪಲ್ಲೇದ್, ಮಲ್ಲಿಕಾರ್ಜುನ್ ಗೌಡ್ರು, ಸಿದ್ದರಾಮಯ್ಯ ಕರಿಕಂಟಿ ಮಠ, ದೊಡ್ಡಪ್ಪ ಬೋಳಶೆಟ್ರ್, ಮಹಂತಯ್ಯ ಕೋಮಾರಿ, ಬಸವರಾಜ್ ಹಡಪದ್, ಸಂಗಪ್ಪ ಹಕ್ಕಿ, ಬಸಮ್ಮ ಹಿರೇಮಠ, ಅಕ್ಕಮಹಾದೇವಿ ಹಿರೇಮಠ ಇನ್ನಿತರರು ಹಾಜರಿದ್ದರು. ಪ್ರತೀಕ್ಷಾ ಕುಲಕರ್ಣಿ ಪ್ರಾರ್ಥಿಸಿದರೆ ಮಹಂತಯ್ಯ ಕೋಮಾರಿ ಸ್ವಾಗತಿಸಿದರು. ಹಿರಿಯ ಸಾಹಿತಿ ರಾಮಚಂದ್ರ ಬಡಿಗೇರ್ ಕಾರ್ಯಕ್ರಮ ನಿರ್ವಹಿಸಿದರು. ಸಿದ್ದರಾಮಯ್ಯ ಕಂಟಿಮಠ ವಂದಿಸಿದರು.
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಏನು ಅಪೇಕ್ಷೆ ಮಾಡ್ತದ ಅಂತಂದ್ರೆ, ಸಮಾಜದ ಹಿತವನ್ನು ಕಾಪಾಡುವಂತ ಸಾಹಿತ್ಯ ಕೃತಿಗಳು ಬರಬೇಕು, ಸಾಹಿತ್ಯ ಕೃತಿ ರಚನೆಗಳಾಗಬೇಕು. ಸಮಾಜವನ್ನು ಒಡೆಯುವಂತ ಸಂಘ ವಿಘಟನೆ ಮಾಡುವಂತ ಸಾಹಿತ್ಯ ಕೃತಿಗಳು ಬೇಕಾಗಿಲ್ಲ. ಈ ನೆಲದ ಸೊಗಡನ್ನ, ಈ ನೆಲದ ಅಂದಚಂದವನ್ನ, ಈ ನೆಲದ ಕಲೆಯನ್ನ, ಈ ನೆಲದ ರಂಗಕಲೆಯನ್ನ ಯಾವುದೇ ಒಂದು ಸಾಹಿತ್ಯವನ್ನ ಮತ್ತು ಆಳವಾಗಿ ಬೇರಿರ್ತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾಕಷ್ಟು ಸಾಹಿತ್ಯ ಇದೆ. ಅದಕ್ಕೆಲ್ಲ ಮೂಲ ಸಂಸ್ಕೃತ ಅಂತ ಹೇಳ್ತಾರೆ. ಆ ಸಂಸ್ಕೃತದಿಂದ ಎಲ್ಲ ಭಾಷೆಗಳು ಹುಟ್ಟುಕೊಂಡು ಅಂತ ಹೇಳ್ತಾರೆ. ಸಂಸ್ಕೃತ ಮೂಲ ಬೇರು, ತಾಯಿ ಬೇರು ಅಂತ ಹೇಳ್ತೀವಿ. ಎಲ್ಲ ಭಾಷೆಗಳ ತಾಯಿ ಸಂಸ್ಕೃತ ಮತ್ತು ಅತಿ ಪುರಾತನವಾದಂಥ ಭಾಷೆ ಸಂಸ್ಕೃತ ಅಂತ ಹೇಳ್ತೀವಿ. ಆದ್ರೆ ಇವತ್ತಿನ ಒಂದು ಫ್ಯಾಷನ್ ಜಗತ್ತಿನಲ್ಲಿ, ಆಧುನಿಕ ಜಗತ್ತಿನಲ್ಲಿ ಬಂಡಾಯ ಅನ್ನೋ ಎದ್ಬಿಟ್ಟದೆ. ಅವ್ರನ್ನೇ ಯಾಕೆ ಮುಂದ್ ಮಾಡ್ಬೇಕು, ಇವ್ರನ್ನೇ ಯಾಕೆ ಮಾಡ್ಬೇಕು, ಸಂಸ್ಕೃತನೇ ಯಾಕೆ ನಾವು ಓದ್ಬೇಕು ಅನ್ನೋರು ವಿಚಾರದಲ್ಲಿ ಇರ್ತಾರೆ. ಆದ್ರೆ ನನಗನ್ಸೋ ಮಟ್ಟಿಗೆ ಯಾವುದೇ ಭಾರತೀಯ ಭಾಷೆಗಳನ್ನ ಸಂಸ್ಕೃತದಿಂದ ಬೇರ್ಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಭಾಷೆಗಳಲ್ಲಿ ಕೆಲವೊಂದು ಶಬ್ದಗಳು ಸಂಸ್ಕೃತ ಬಗ್ಗೆ ಹೊಕ್ಕಿದಾವೆ, ಅದನ್ನ ಬಿಟ್ಟು ಬೇರೆ ಭಾಷೆಗಳೆಲ್ಲ. ನಾವ್ ಯಾಕೆ ಸಂಸ್ಕೃತವನ್ನು ಟೀಕಾ ಮಾಡ್ತೇವೆ ನಮಗೆ ಅರ್ಥ ಆಗ್ತಾ ಇಲ್ಲ. ಇದು ನೆಲದ ಭಾಷೆ, ಇದು ಇಲ್ಲೇ ಹುಟ್ಟಿರ್ತಕ್ಕಂಥ ಭಾಷೆ. ಆದ್ರೂ ನಾವು ಅದನ್ನ ಕೆಲವು ಜನ ಟೀಕಾ ಮಾಡ್ತಾರೆ, ಅದು ಬೇಡ. ನಮ್ಮ ಭಾ ಇದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಒಂದು ಮೂಲ ಉದ್ದೇಶಪ್ಪ ಅಂತಂದ್ರೆ
ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ನಮ್ಮ ವೀರೇಶ್ ಬಂಗಾರಶೆಟ್ಟಿ ಅವರೇ, ಹಾಗೂ ನಮ್ಮ ಸಾಹಿತ್ಯ ನಟ ಚಂದಪ್ಪ ತಳವಾರ್ ಅವರೇ, ಹಾಗೂ ಹಕ್ಕಿ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದು ಅಂದರೆ ನಮ್ಮ ಕಿಶನ್ ರಾವ್ ಕುಲಕರ್ಣಿ ಲೇಖಕರು. ಅದೇ ರೀತಿಯಾಗಿ ಈ ಒಂದು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು ನಾವು. ಧುತ್ತರಗಿಯವರು ವಾಸ ಮಾಡುವಂಥ ಈ ಸ್ಥಳ ಒಂದು ಶಕ್ತಿ ಕೇಂದ್ರ. ಯಾಕಂದ್ರೆ ನನಗನ್ಸುತ್ತೆ ಬಹುಶಃ ನಿಜವಾಗ್ಲೂ ಅವ್ರು ಧುತ್ತರಗಿ ಅವರು ಈ ಒಂದು ನಿಸರ್ಗ ಅಥವಾ ಒಂದು ಸಂಗೀತ ಶಾಲೆ ಮಾಡ್ಲಿಕ್ಕಂದ್ರೆ ಒಂದು ರಂಗಕಲೆ, ಒಂದು ಸಂಗೀತ ಕಲೆ, ಒಂದು ಸಾಹಿತ್ಯ ಕಲೆ ಬಹುಶಃ ಇಲ್ಲಿ ಹನುಮ ಸರ್ ನಶಿಸಿ ಹೋಗ್ತಿತ್ತಂತ ನಮ್ದು ಒಂದು ಅಭಿಪ್ರಾಯ. ಯಾಕಂದ್ರೆ ಈ ಒಂದು ಕೇಂದ್ರದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಕಿಶನ್ ರಾವ್ ಕುಲಕರ್ಣಿ ಅವರು ಸಕ್ಸಸ್ ಆಗುತ್ತೆ ಅಂತ. ಹಾಗೆ ಈ ಒಂದು ಈ ಒಂದು ಕೇಂದ್ರವನ್ನು ಕೊಟ್ಟಂತ ನಮ್ಮ
ಹತ್ತೊಂಬತ್ತು ನೂರ ಎಂಬತ್ತೆಂಟರ ನಾ ಪೇಪರ್ ಏಜೆಂಟ್ ಇದ್ದೆ. ಮೂರು ರೂಪಾಯಿಗೆ ಒಂದು ಕಸ್ತೂರಿ, ಮೂರು ರೂಪಾಯಿಗೆ ಒಂದು ಮಯೂರ, ಮೂರು ರೂಪಾಯಿಗೆ ಒಂದು ತರಂಗ, ಮೂರು ರೂಪಾಯಿಗೆ ಒಂದು ಸುಧಾ. ಅವಾಗ ಓದೋರ್ ಕಣ್ಣಿನ ಸಂಖ್ಯೆ ಭಾಳ ಇತ್ತು, ಆದ್ರೂ ಉಳಿತಿದ್ದು ಭಾಳ. ಎಪ್ಪತ್ತು ಎಂಬತ್ತು ಸುಧಾ ತರಿಸ್ತಿದ್ದೆ ನಾವು. ನಲವತ್ತು ಮಯೂರ, ಇಪ್ಪತ್ತೆಂಟು ಕಸ್ತೂರಿ, ಪೊಲೀಸ್ ನ್ಯೂಸ್, ದಿಕ್ಸೂಚಿ, ಪ್ರಪಂಚ, ಮಂಗಳ, ಲಂಕೇಶ, ಹುಟ್ಟು ಪತ್ರಿಕೆ ಕೊಡೋ ನಾ ಒಬ್ಬನ ಅನ್ಸದಾಗ. ಈಗ ಹತ್ತು ಮಂದಿ ಕೊಡ್ತಾರ, ಪೇಪರ್ ಸರಿ ಮುಟ್ಟಲ್ಲ ಅಂತಾರ. ಮುಂಜಾನೆ ಏಳು ಪೇಪರ್ ಕೊಡಕತ್ತೀರ, ಸಂಜೆ ಮುಂದೆ ಐದು ತನಕ ಪೇಪರ್ ಕೊಡ್ತಿದ್ದೆ. ಇಂಥ ಅನಂತ ಇರ್ಬೇಕು, ಎಲ್ಲ ಮರ್ತು ಬರ್ತಾವ.
ಜೊತೆಗೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ವಿವಿಧ ಆಯಾಮಗಳಲ್ಲಿ ಏನು, ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಶಾಲೆಯಲ್ಲಿ ಮೌ ಮೌಲ್ಯ ಶಿಕ್ಷಣ, ನೈತಿಕ ಶಿಕ್ಷಣ ಬರುತ್ತೆ. ಆ ನಿಟ್ಟಿನೊಳಗ ಇವು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಕಾರ್ಯೋನ್ಮುಖ ಆಗಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಒಳ್ಳೆಯ ಸೂಚನೆ ಕೊಟ್ಟರು. ಜೊತೆಗೆ ಕಿಶನ್ ರಾವ್ ಕುಲಕರ್ಣಿ ಅವರನ್ನು ವಾಸ್ತವಿಕ ಅತ್ಯಂತ ಸಮೀಪದಿಂದ ನೋಡಿದಂಥವ್ರು ಅವರು. ಕೇವಲ ಅಕ್ಷರ ಬಾಂಧವ್ಯ ಉಳಿದಿಲ್ಲ ಅವ್ರಿಗೆ, ಈಗ ಸ್ನೇಹ ಬಾಂಧವ್ಯ, ಕುಟುಂಬದ ಬಾಂಧವ್ಯ, ಜಾತಿ ಮತ ಪಂಥವನ್ನೇ ತೊಳೆದು ಇವತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ನಾವೆಲ್ಲ ಸೇರಿವಿ. ಅದನ್ನು ಪ್ರೀತಿಪೂರ್ವಕ ಒಂದು ಕಾರ್ಯಕ್ರಮಕ್ಕೆ ಚಂದ ಮಾತಾಡಿರ್ತಕ್ಕಂಥ ಬಸವರಾಜ ನಮ್ಮ ಚನವಾಲ್ ಸರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ
ಮಲಯಾಳ ಮಲಯಾಳ.
ಮಲ್ಲರು ಮಾತಾಡ್ತಾರಲ್ಲ, ಅದು ಆಶೀರ್ವಚನ.
ಏ ನಮ್ದಿಲ್ರಿ.
ಆಶೀರ್ವಚನ.
ಇವತ್ತು ಒಂದು ಪುಣ್ಯಕ್ಷೇತ್ರನ ಅಂತ ನಾವು ಅನ್ಕೋತೀವಿ. ಯಾಕಂದ್ರೆ ಟಿ ವಿ ಹುತ್ತರಿಗಿ ಸರ್ ಮತ್ತು ಮಲ್ಲಯ್ಯ ಕುಮಾರಿ ಸರ್ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಫೋಟೋಗಳನ್ನ ನೋಡಿದ್ರೆ ನಮ್ಮ ಮನಸ್ಸಿಗೆ ಆನಂದ ಅನಿಸ್ತದೆ. ಯಾಕಂದ್ರೆ ಅಂತ ಸಾಧನೆ ಮಾಡಿದ ಕ್ಷೇತ್ರ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಿದ ವೀರೇಶ್ ಬಂಗಾರಶೆಟ್ಟರ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರು, ಭಾರತೀಯ ಸಾಹಿತ್ಯ ಪರಿಷತ್ತು ಮತ್ತು ನಮ್ಮ ಆ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಕಿಶನ್ ರಾವ್ ಕುಲಕರ್ಣಿ ಅವರೇ, ಸಾಹಿತಿಗಳೇ, ಅದೇ ರೀತಿ ಆ, ನಾಗರಾಜ್ ಪಟ್ನಶೆಟ್ಟರ್ ಅವರೇ, ಆ, ಉಪಾಧ್ಯಕ್ಷರೇ, ಆ, ಇಲ್ಲಿ ನೆರೆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಆ, ಬಹಳ ಸಂತೋಷ ಆಯಿತು ಇವತ್ತೆ. ಯಾಕಂದ್ರೆ ಆ, ಒಬ್ಬ ಲೇಖಕ ತನ್ನ ಮನದಾಳದ ಮಾತನ್ನ ಈ ಸಮಾರಂಭದಲ್ಲಿ ಒಂದು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ್ದು ಅದೆಲ್ಲ ಹೃದಯಾಂತರದಿಂದ ಹೊರಗೆ ಬರ್ತಾ ಇದೆ. ಅನ್ನದಾನಿ, ಅಕ್ಷರದಾನಿ ಅನ್ನೋ ವಿಷಯಗಳು ಬಹಳ ಚೆನ್ನಾಗಿ ಅವರು ಹೇಳಿದ್ರು. ಅಂದ್ರೆ ಭಾವಪೂರ್ಣವಾಗಿ ಅದಕ್ಕೆ ಹೇಳಿದ್ರು, ಹೆಂಗ ಅವರು ತಮಗೆ ಕೊಟ್ಟರು ಅಂತೇಳಿ. ಅದಕ್ಕೆ ನಾವು
ಇಷ್ಟೊಂದು ಹಂಸಾಗರದಾಗ ಇಷ್ಟು ಸ್ಪೆಷಲ್ ಅದ. ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಹಂಸಾಗರ ವಿಶೇಷವಾಗಿ ಕಾಣಿಸ್ತಕ್ಕಂಥ ಒಂದು ಸ್ಥಳ.
ಏನು ಮಾತಾಡಕ್ ಏ ಬೇಡ.
ಬೆಳವಣಿಗೆಗೆ ಸಾಹಿತ್ಯ ಇರಲಿ, ಸಂಸ್ಕೃತಿ ಇರಲಿ, ರಂಗ ಇರಲಿ, ಒಂದು ಏನಾದ್ರೂ ಹಿನ್ನೆಲೆ ಇದ್ದಾಗ ಆ ವ್ಯಕ್ತಿ ಬೆಳಿಲಿಕ್ಕೆ ಸಾಧ್ಯ. ಹಾಗೆ ಎಂದೂ ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಏನಾದ್ರೂ ಒಂದು ಶಕ್ತಿ ಬೇಕೇ ಬೇಕು. ಏನಂತಂದ್ರೆ ನಮ್ಮ ಸಾಹಿತ್ಯ ಪ್ರಾಪಂಚಿಕ ಬದುಕಿಗೆ, ವಾಸ್ತವಿಕ ಚೌಕಟ್ಟಿನ ಬದುಕಿಗೆ ಸಮೀಪ ಇರ್ತಕ್ಕಂಥ ಸಾಹಿತ್ಯ ಇದ್ರೆ ಬಹುದಿವಸದವರೆಗೆ ಬಾಳ್ತಕ್ಕಂಥ ಸಾಹಿತ್ಯ.
ಪ್ರತಿಬಿಂಬಿಸುವಂಥ ಜೊತೆಗೆ ನಶಿಸ್ತಾ ಹೋಗ್ತಾ ಇರುವಂಥ ಭಾರತೀಯ ಸಂಸ್ಕೃತಿಯನ್ನು ಮೇಲಕ್ಕೆ ತರುವಂಥ ಕೆಲಸವನ್ನು ಮತ್ತು ಪಾಶ್ಚಿಮಾತ್ಯರ ಒಂದು ಪ್ರಭಾವಕ್ಕೊಳಪಟ್ಟು ಏನು ಭಾರತೀಯ ಒಂದು ಸಂಸ್ಕೃತಿ ಮತ್ತೊಂದು ಸಾಹಿತ್ಯ ಜಗತ್ತಿಗೆ ಮೂಲವಾದಂಥ ಸಾಹಿತ್ಯ ಕೊಟ್ಟಂಥವರೇ ಭಾರತೀಯರು. ಆ ಒಂದು ಭಾರತೀಯ ಸಾಹಿತ್ಯ ಎಲ್ಲಿ ಆ ಒಂದು ಪರಕೀಯರ ಒಂದು ದಾಳಿಗೆ ತುತ್ತಾಗಿ ಸಾಕಷ್ಟು ನಮ್ಮ ಒಂದು ಸಂಸ್ಕೃತಿ ಹಾಳಾಗಿ ನಮ್ಮ ಒಂದು ದೇಶದ ಒಂದು ಯುವ ಪೀಳಿಗೆಗೆ ಭಾರತದ ಒಂದು ದಿವ್ಯ ಪರಂಪರೆಯನ್ನು ಮರುಕಳಿಸ್ಬೇಕು ಅನ್ನೋದಕ್ಕೆ ಭಾರತದ ಸಂಸ್ಕೃತಿಯನ್ನು ಸಾಹಿತ್ಯದ ಮೂಲಕನೇ ನಮ್ಮ ಒಂದು ಭಾರತದ ಪರಂಪರೆ ಹೇಳ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಭಾರತೀಯ ಸಂಸ್ ಸಾಹಿತ್ಯ ಪರಿಷತ್ ಅಂತ ತಿಳ್ಕೊಂಡು ಭಾರತದ ಒಂದು ನವದೆಹಲಿಯಲ್ಲಿ ಇದು ಸ್ಥಾಪನೆ ಆದಂಥದ್ದು.
ಭಾರತೀಯ ಸಂಸ್ಕೃತಿ.
ಕನ್ನಡ ಸಾಹಿತ್ಯ ಪರಿಷತ್.